ಹಾಯ್ ಫ್ರೆಂಡ್ಸ್, ಎಲ್ರು ಹೇಗಿದ್ದೀರಾ? ತುಂಬಾ ದಿನ ಆಗಿತ್ತು ವಿಡಿಯೋ ಹಾಕ್ದೇನೆ. ಈ ಮಳೆನಲ್ಲಿ ಎಲ್ಲಿ ಹೋಗ್ತಾ ಇದೀನಿ ಅಂತ ಅನ್ಕೊಂಡ್ರಾ? ಊರಿಗೆ ಹೊರಟಿದ್ವಿ. ಯಾಕೆ ಅಂತಂದ್ರೆ ಗದ್ದೆ naati ಇದೆ, ಅದಕ್ಕೋಸ್ಕರ ಹೋಗ್ತಾ ಇದೀವಿ. ಈ ಪ್ಲೇಸ್ ಯಾವ್ದು ಅಂತ ಗೊತ್ತಾಯ್ತಾ? ಮಂಡಗದ್ದೆ ದಟ್ಟವಾದ ಕಾಡು. ಆಚೀಚೆ ಎಲ್ಲಿ ನೋಡಿದ್ರು ಫುಲ್ ಗ್ರೀನ್ ಗ್ರೀನು, ಜೊತೆಗೆ ಜೋರಾಗಿ ಮಳೆ ಬರ್ತಾ ಇದೆ. ಈ ತರ ಮಳೆ ಬರ್ತಿರುವಾಗ ಬಿಸಿ ಬಿಸಿ ಸ್ನಾಕ್ಸ್ ತಿನ್ಕೊಂಡು ಜೊತೆಲಿ ಸಾಂಗ್ ಹಾಕೊಂಡು ಲಾಂಗ್ ಡ್ರೈವ್ ಹೋಗೋಕೆ ಎಂತ ಮಜಾ ಇರುತ್ತೆ ಅಲ್ವಾ? ನಾವು ಪ್ರತಿ ಸಲ ಊರಿಗೆ ಹೋಗುವಾಗ್ಲೂ ಈ ಪ್ಲೇಸ್ ನಂತೂ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಮಂಡಗದ್ದೆ ಫಾರೆಸ್ಟ್ ನ ತುಂಬಾ ಚೆನ್ನಾಗಿಟ್ಟಿದ್ದಾರೆ, ಅದೊಂದು ಹೆಮ್ಮೆ ವಿಷಯ ಅಂತಾನೆ ಹೇಳ್ಬೋದು. ಈ ಪ್ರಕೃತಿ ಹೀಗೆ ಇರ್ಲಿ ಅನ್ನೋದೇ ನನ್ನ ಆಸೆ. ಮಂಡಗದ್ದೆ ಬ್ಯಾಕ್ ವಾಟರ್ ನೋಡಿ, ಮಳೆ ಬಂದು ನೀರೆಲ್ಲ ಫುಲ್ ಕೆಂಪಾಗಿದೆ. ಹಾಗೂ ಹೀಗೂ ಅಂತ ಊರಿಗೆ ಬಂದೇ ಬಿಟ್ವಿ. naati ಇರೋದು ಇವತ್ತು, ನಾವು ನಿನ್ನೆ ಬಂದಿರೋದು. ಮಳೆ ಜೋರ್ ಇರೋದ್ರಿಂದ ಕಾರ್ ಕೆಳಗಿಳಿಸಿದ್ರೆ ಸ್ಕಿಡ್ ಆಗುತ್ತೆ ಅಂತ ಮೇಲೆ ಇಟ್ಟಿದೀವಿ. ಇವಾಗ naati ಮಾಡೋರ್ಗೆ ಅಡ್ಗೆ ಮಾಡ್ಬಿಟ್ಟು ಮಧ್ಯಾಹ್ನಕ್ಕೆ ಊಟ ಹಿಡ್ಕೊಂಡು ಹೋಗ್ತಾ ಇದೀವಿ. ನಾನು ಹಸ್ಬೆಂಡ್ ನ ಮತ್ತೆ ಮತ್ತೆ ಪಾಪ ಹೊರಟಿದೀವಿ ಇವಾಗ. ಇಲ್ಲಿ ನೋಡಿ ನಮ್ಮತ್ತೆ ಇಡೀ ಬಾಳೆಹಣ್ಣ ಹೇಗ್ ತಿಂತಾ ಇದಾರೆ ಅಂತ. ಇಲ್ಲಿ ನೋಡಿ ಇವರೇ ನಮ್ಮತ್ತೆ. ಎಲ್ರು ಇವಾಗ ಗದ್ದೆಗೆ ಅಂತ ಹೊರಟಿದೀವಿ. ನಮ್ದು ಗದ್ದೆ ಸ್ವಲ್ಪ ಮನೆ ಹತ್ರ ಇದ್ರೆ ಇನ್ ಸ್ವಲ್ಪ ಒಂದ್ ಕಿಲೋಮೀಟರ್ ದೂರ ಇದೆ. ಇದ್ ನೋಡಿ ಏನ್ ಮರ ಅಂತ ನೀವೇ ಗೆಸ್ ಮಾಡಿ. ಲಾಸ್ಟ್ ಟೈಮ್ ಈ ಮರದ ಕಾಯಿಗಳನ್ನ ನಾನು ಫೋಟೋ ಹಾಕಿದ್ದೆ. ಹಾಗೆ ಇದ್ರಿಂದ ಏನೇನ್ ಮಾಡ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ. ನೋಡಿ ಎಷ್ಟೊಂದು ಕಾಯಿಗಳು ಬಿಟ್ಟಿದೆ ಅಂತ. ಇವಾಗ ನಮ್ ಗದ್ದೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಅದಷ್ಟು ಗದ್ದೆ. ಆಮೇಲೆ ಹೂಟೆ ಮಾಡಿದಾರೆ ನೋಡಿ, ಅದಷ್ಟು ಗದ್ದೆ. ನಮ್ದಂತೂ ಅಲ್ಲ, ಯಾರೋ ಬೇರೆಯವ್ರದ್ದು. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಚಿಕ್ಕ ಅಂಚಲ್ಲಿ ನಡ್ಕೊಂಡ್ ಹೋಗ್ಬೇಕು. ಕಾಲ್ ಜಾರಿದ್ರೆ ಗದ್ದೆಗೇನೆ ಬಿದ್ದಿರ್ತಾರೆ. ಇವ್ರದೆಲ್ಲ naati ಮುಗಿತಾ ಬಂದಿದೆ, ಇನ್ನೇನ್ ಸ್ವಲ್ಪ ಇದೆ ಅಷ್ಟೇ. ಇದಿಷ್ಟ್ ನೆಟ್ಬಿಟ್ರೆ ಇವ್ರದೂನು ಆಗೋಗುತ್ತೆ. ಇದ್ರ ಮಧ್ಯೆ ನನ್ ಮಗಂದೇನೋ ಕೆಲ್ಸ ಆಗ್ತಾ ಇದೆ. ಇವಾಗ naati ಮಾಡೋರ್ಗೆ ಊಟ ಎಲ್ಲ ಕೊಟ್ವಿ, ಇವಾಗ ಅವರೆಲ್ಲ ಊಟ ಮಾಡ್ತಾ ಇದ್ದಾರೆ. ಈ ತರ ಗದ್ದೆ ಕುತ್ಕೊಂಡು ಊಟ ಮಾಡಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಫುಲ್ ಬಿಸಿಲು ಮೋಡ ಆಗಿದೆ, ಇನ್ನೇನ್ ಮಳೆ ಬರೋ ತರ ಇದೆ. ಇದೆಲ್ಲ ಭತ್ತದ ಗಿಡದ ಸಸಿ ತಲೆ ಕಟ್ ಮಾಡಿರೋದು. ನೇಚರ್ ನೋಡಿ ಏನ್ ಸಖತ್ತಾಗಿದೆ ಅಲ್ವಾ? ಇದು ಒಂದ್ ಚಿಕ್ಕ ಹಳ್ಳ ಅಂತಾನೆ ಹೇಳ್ಬೋದು. ಇವಾಗ ಅವ್ರದೆಲ್ಲ ಊಟ ಆಯ್ತು, ನಾವು ಊಟ ಮಾಡ್ತಾ ಇದೀವಿ. ಇವ್ರದೆಲ್ಲ ಊಟ ಆಗ್ಬಿಟ್ಟು ಮತ್ತೆ naati ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಯಾರೋ ಒಬ್ರು ಕುತ್ಕೊಂಡಿದ್ದಾರೆ, ಯಾರು ಅಂತ ಹತ್ರ ಹೋಗ್ಬಿಟ್ಟು ನೋಡೋಣ ಏನ್ ಮಾಡ್ತಿದ್ದಾರೆ ಅಂತ. ನೋಡಿ ಮಳೆ ಬರ್ತಾ ಇದೆ ಅಂತ ಈ ತರ ಮುಸ್ಕು ಹಾಕೊಂಡ್ ಕುತ್ಕೊಂಡಿದ್ದಾರೆ. ಬನ್ನಿ ಬನ್ನಿ ಹತ್ರ ಹೋಗ್ಬಿಟ್ಟು ನೋಡೋಣ ಏನ್ ಮಾಡ್ತಿದ್ದಾನೆ ಅಂತ. ಹಲೋ ಸರ್, ಏನ್ ಮಾಡ್ತಿದ್ದೀರಾ? Hello excuse me, hello excuse me. Phone ಒಳಗೆ ಹೋಗ್ಬಿಟ್ಟಿದ್ದಾನೆ, ಕರ್ದಿದ್ದು ಕೇಳಿಸ್ತಾ ಇಲ್ಲ. ನಮ್ಮ ಮನೆಯವ್ರಿಗೆ ಸಸಿನೆಲ್ಲ ಹೊತ್ಕೊಂಡ್ ಬಂದು ಎಲ್ಲಾ ಕಡೆ ಹಾಕೋದು ಕೆಲ್ಸ. ನೋಡಿ ಅಲ್ಲಿ ದೂರದಲ್ಲಿ ಬ್ಲೂ ಕಲರ್ ಶರ್ಟ್ ಹಾಕೊಂಡು naati ಮಾಡ್ತಾ ಇದಾರಲ್ವಾ, ಅವ್ರು ಯಾರು ಅಂತ ಗೊತ್ತಾಯ್ತಾ ನಿಮ್ಗೆ? ಝೂಮ್ ಮಾಡ್ತೀನಿ ನೋಡಿ, ಯಾರು ಅಂತ ಗೊತ್ತಾಯ್ತಾ ನಿಮ್ಗೆ? ಅವ್ರನ್ನೆಲ್ಲಾದ್ರೂ ನೋಡಿದೀರಾ ನೀವು? ಇನ್ಯಾರು, ನಾನೇ ಸ್ವಲ್ಪ naati ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡಿ ಯಾರಿಗಾದ್ರೂ naati ಬಂದಿಲ್ಲ ಅಂತಂದ್ರೆ ನನ್ನ ಹತ್ರ ಬನ್ನಿ, ನಾನ್ ಟ್ರೈನಿಂಗ್ ಕೊಡ್ತೀನಿ ಆಯ್ತಾ? ನೋಡಿ ಈ ತರ naati ಮಾಡಕ್ಕೆ ಯಾರಿಗಾದ್ರೂ ಬರುತ್ತಾ ಹೇಳಿ ನೋಡೋಣ. ಎಷ್ಟು ಫಾಸ್ಟ್ naati ಮಾಡ್ತಾ ಇದೀನಿ ಅಂತಂದ್ರೆ ಅವ್ರ ಮೂರ್ ನಡುವಾಗ ನಾನು ಒಂದ್ ನಡ್ತಾ ಇದೀನಿ, ಅಷ್ಟು ಫಾಸ್ಟ್. ನಿಮ್ದೇನಾದ್ರೂ ಗದ್ದೆ naati ಇದ್ರೆ ಹೇಳಿ ಆಯ್ತಾ, ಮುಂದಿನ ವರ್ಷ ಬಂದ್ ಮಾಡ್ಕೊಡ್ತೀನಿ. ಇವಾಗ naati ಆಗಿ ಸ್ವಲ್ಪ ಹೊತ್ತು ಬ್ರೇಕ್ ಆಯ್ತಾ. ಈ ಬ್ರೇಕ್ ನಲ್ಲಿ ನಾನು ಹಳೇದನ್ನೆಲ್ಲ ನೆನ್ಸ್ಕೊಳ್ತಾ ಇದ್ದೀನಿ. ಎಲ್ರು ದೊಡ್ಡವರಾಗ್ತಾ ಹೋದಂತೆನೆ ಅವ್ರವ್ರ ಜವಾಬ್ದಾರಿ ಟೆನ್ಷನ್ಗಳಿಂದ ತಮ್ಮ ಚಿಕ್ಕಲ್ಲಿರೋ ಆಸೆಗಳನ್ನ ಮುಚ್ಚಿಟ್ಕೊಳಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಎಲ್ರು ಕಾರು, ಮನೆ, ಸೈಟು ಅಂತ ಬ್ಯುಸಿ ಲೈಫ್ ನ ಲೀಡ್ ಮಾಡ್ತಾ ಇರ್ತಾರೆ. ಅದ್ರ ಜೊತೆ ಏಜು ಮತ್ತೆ ನಮ್ ಜೀವನ ಕಳ್ದೋಗಿದ್ದೇ ಗೊತ್ತಾಗೋದಿಲ್ಲ. ಮುಂದಿನ ಭವಿಷ್ಯಕ್ಕೆ ಏನೋ ಒಂದ್ ಮಾಡ್ಕೊಳಕ್ಕೆ ಅಂತ ಹೋಗಿ ಸಣ್ಣ ಸಣ್ಣ ಖುಷಿನೇ ಮಿಸ್ ಮಾಡ್ಕೊಂಡಿರ್ತೀವಿ. ಮುಂದೊಂದ್ ದಿನ ವಯಸ್ಸಾದ್ಮೇಲೆ ದುಡ್ಡು, ಆಸ್ತಿ ಎಲ್ಲ ಇರತ್ತೆ, ಆದ್ರೆ ಅನ್ಭವಿಸೋ ಏಜ್ ಇರೋದಿಲ್ಲ, ಇಂಟ್ರೆಸ್ಟ್ ಕೂಡ ಇರೋದಿಲ್ಲ. ಆದ್ರೆ ಒಳ್ಳೆ ಮೆಮೊರೀಸ್ ಮಾತ್ರ ಯಾವಾಗ್ಲೂ ಜೊತೆಲಿರುತ್ತೆ. ಅದಕ್ಕೆ ನಾನ್ ಹೇಳೋದು ಏನಂತಂದ್ರೆ, ಸಣ್ಣ ಸಣ್ಣ ವಿಷಯಗಳಲ್ಲಿ ಖುಷಿ ಪಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಆದ್ರೆ ಸಣ್ಣ ಸಣ್ಣ ವಿಷಯಗಳಲ್ಲಿ ಖುಷಿನ ಹುಡ್ಕೊಳಕ್ಕೆ ಹೋದ್ರೆ ಜೀವನ ಎಷ್ಟು ಖುಷಿಯಾಗಿರುತ್ತೆ ಅಲ್ವಾ? ಅದಕ್ಕೆ ನಾನ್ ಹೇಳೋದು ಏನು ಅಂತಂದ್ರೆ, ದೇವ್ರು ಕೊಟ್ಟಿರೋದು ಒಂದ್ ಜೀವನ. ಒಂದಿನ ಹುಟ್ಟಿದೀವಿ, ಇನ್ಯಾವತ್ತೋ ಒಂದಿನ ಸಾಯ್ತೀವಿ. ಇರೋದೊಂದ್ ಜೀವನ, ಆದಷ್ಟು ಖುಷಿ ಖುಷಿಯಾಗಿರೋಣ. ಇವನ್ ನೋಡಿ, ನಾವ್ ಎಲ್ಲಿ ವಿಡಿಯೋ ಮಾಡ್ತೀವಿ ಅಂತ ಓಡೋಗ್ತಿದ್ದಾನೆ, ಆದ್ರೂ ಕೊನೆಗೂ ವಿಡಿಯೋಗ್ ಸಿಕ್ಬಿದ್ದ. ನೋಡಿ ಹೇಗ್ ಓಡೋಗ್ತಿದ್ದಾನೆ ಅಂತ. ಇವ್ರು ನಮ್ಮೂರ್ ಗಿರಿಯಣ್ಣ ಅಂತ, ಊಟ ಮಾಡೋದ್ರಲ್ಲಿ ಫೇಮಸ್. ನೋಡಿ, ನಿಮ್ಗೆ ಎಷ್ಟೇ ಡ್ಯೂಟಿ ಟೆನ್ಷನ್ ಸ್ಟ್ರೆಸ್ ಇದ್ರೂನು ಈ ತರ ನೇಚರ್ ಜೊತೆ ಬಂದು ಕನೆಕ್ಟ್ ಆಗಿದ್ರೆ ಎಂತ ಖುಷಿ ಕೊಡುತ್ತೆ ಅಂತ. ಏನ್ ಸ್ಟ್ರೆಸ್ ಇದ್ರೂನು ಕಡಿಮೆ ಆಗುತ್ತೆ.
ಇದ್ ನೋಡಿ, ಭತ್ತದ ಸಸಿ ತಲೆ ಕಟ್ ಮಾಡಿರೋದು.
ಇದ್ರ ಮೇಲೆ ಮಳೆ ಹನಿಗಳು ಹೇಗ್ ಹನಿ ಹನಿಯಾಗಿ ಕೂತಿರುತ್ತೆ ನೋಡಿ, ನೋಡಕ್ ಚೆನ್ನಾಗಿರುತ್ತೆ.
ಮುಖ ತೋರಿಸಿ ನೋಡೋಣ.
ಸ್ವಲ್ಪ ಫೇಸ್ ತೋರಿಸಿ ಅಂದ್ರೆ ತೋರಿಸ್ತಾನೆ ಇಲ್ಲ, ನಾಚ್ಕೊಂಡಿದ್ದಾರೆ. ಇದು ನಮ್ಮ ಅತ್ತೆ naati ಮಾಡ್ತಾ ಇರೋದು. ಕೆಸರಿನ ಎಲೆ ಮೇಲೆ ನೋಡಿ, ನಾವ್ ಎಷ್ಟೇ ನೀರ್ ಹಾಕಿದ್ರು ಅಂಟ್ಕೊಳ್ಳೋದೇ ಇಲ್ಲ. ಅದು ಹನಿ ಹನಿಯಾಗಿ ಹಾಗೆ ಹೋಗ್ತಾ ಇರತ್ತೆ. ಅದು ಹನಿ ಹನಿಯಾಗಿ ಹೋಗೋದನ್ನ ನೋಡೋಕೆನೆ ಎಷ್ಟ್ ಚೆನ್ನಾಗಿರುತ್ತೆ ನೋಡಿ. ನಮ್ ಜೀವನ ಕೂಡ ಹೀಗೆ ಇರ್ಬೇಕು. ಎಷ್ಟೇ ಕಹಿ ಘಟನೆಗಳು ಬಂದ್ರೂನು, ಎಷ್ಟೇ ನೆಗೆಟಿವ್ ಪೀಪಲ್ಸ್ ಬಂದ್ರೂನು ಅವರಿಂದ ನಮ್ ಜೀವನ ಯಾವುದೇ ಕಾರಣಕ್ಕೂ ಹಾಳಾಗೋ ತರ ಇರಬಾರ್ದು. ಈ ಪ್ರಪಂಚ ಅಂತಂದ್ರೇನೆ ಹಾಗೆ ಅಲ್ವಾ? ಇಲ್ಲಿ ಬಿಟ್ಟು ನಾವು ಎಲ್ಲೇ ಫಾರಿನ್ ಹೋದ್ರು ಕೂಡ ನೆಗೆಟಿವ್ ಪೀಪಲ್ಸ್ ಅನ್ನೋದು ಎಲ್ಲಾ ಕಡೆ ಇರ್ತಾರೆ. ನಮ್ ಜೀವನ ಹಾಳ್ ಮಾಡಕ್ಕಂತಾನೆ ಕಾಯ್ತಾ ಇರ್ತಾರೆ. ನಾವು ಖುಷಿಯಾಗಿರೋದನ್ನ ನೋಡಕ್ಕೇನೆ ಅವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಎಲ್ಲಾದ್ರೂ ಒಂದ್ ಕಡೆ ಫಿಟ್ಟಿಂಗ್ ಇಟ್ಟು ನಮ್ ನೆಮ್ಮದಿನ ಹಾಳ್ ಮಾಡಕ್ಕಂತಾನೆ ಒಂದಷ್ಟು ಜನ ಕಾಯ್ತಾ ಇರ್ತಾರೆ. ಅದಕ್ಕೆ ನಾನ್ ಹೇಳೋದು ಏನಂತಂದ್ರೆ, ಯಾರಿಂದನಾದ್ರೂ ನಮ್ ಖುಷಿ ನಮ್ ನೆಮ್ಮದಿ ಹಾಳಾಗ್ತಿದೆ ಅಂತಂದ್ರೆ ನಾವೆಷ್ಟು ವೀಕ್ ಇದೀವಿ ಅಂತ ನಾವೇ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಾನ್ ಹೇಳೋದೇನಂತಂದ್ರೆ, ಯಾರಿಂದ ಕೂಡ ನಮ್ ಖುಷಿ ನಮ್ ನೆಮ್ಮದಿ ಹಾಳಾಗ್ಬಾರ್ದು. ನಾವಷ್ಟು ಸ್ಟ್ರಾಂಗ್ ಆಗಿ ಇರ್ಬೇಕು. ಒಂದಷ್ಟು ಜನ ಇರ್ತಾರೆ, ಅವ್ರು ಹೇಗಂತಂದ್ರೆ ದಿನ ಬೆಳಗಾದ್ರೆ ಅವ್ಳ್ ಹಂಗಂತೆ, ಅವ್ನ್ ಹಂಗಂತೆ, ಅವಳ್ ಸರಿ ಇಲ್ಲಂತೆ, ಇವನ್ ಸರಿ ಇಲ್ಲಂತೆ, ಅವ್ರ ಮನೇಲಿ ಹಾಗಾಯ್ತಂತೆ, ಇವ್ರ ಮನೇಲಿ ಹೀಗಾಯ್ತಂತೆ. ಇನ್ನೊಬ್ರ ಬಗ್ಗೆ ಆಡ್ಕೊಂಡಿಲ್ಲ ಅಂತಂದ್ರೆ ತಿಂದಿದ್ದು ಅರ್ಗೋದೇ ಇಲ್ಲ ಅವ್ರಿಗೆ. ನಾನ್ ಹೇಳೋದೇನಂತಂದ್ರೆ, ಯಾಕ್ ಬೇಕು ನಿಮ್ಗೆ ಇನ್ನೊಬ್ರ ವಿಷಯ? ನೀವ್ ಅನ್ಕೊಳ್ತಾ ಇರ್ತೀರಾ ಅದ್ರಿಂದ ನಿಮಗೆ ಒಳ್ಳೆ ಮಜಾ ಸಿಗ್ತಿದೆ ಅಂತ. ಆದ್ರೆ ನಿಮ್ಗೆ ಗೊತ್ತಿಲ್ಲದಂಗೆ ನೀವು ನಿಮ್ ನೆಮ್ಮದಿ ಕೂಡ ಹಾಳ್ ಮಾಡ್ಕೊಳ್ತಾ ಇರ್ತೀರಾ, ಜೊತೆಗೆ ನಿಮ್ ಟೈಮ್ ಕೂಡ ವೇಸ್ಟ್ ಮಾಡ್ಕೊಳ್ತಾ ಇರ್ತೀರಾ. ಜೊತೆಗೆ ನೀವು ಯಾರ ಹತ್ರ ಆಡ್ಕೊಂಡಿರ್ತೀರೋ ಅವ್ರು ಹೋಗಿ ಮಾತಾಡ್ಕೊಂಡಿರೋರ್ ಬಗ್ಗೆ ಹೇಳಲ್ಲ ಅನ್ನೋದು ಯಾವ ಗ್ಯಾರಂಟಿ?
ಅದಕ್ಕೆ ನಾನು ಹೇಳೋದು ಏನಂತಂದ್ರೆ, ನಾವ್ ಇನ್ನೊಬ್ಬರ ಬಗ್ಗೆ ಮಾತಾಡಿ ಅದು ನಮ್ಗೆ ಇನ್ನೊಂದಿನ ಕರ್ಮ ರಿಟರ್ನ್ಸ್ ಆಗೋ ಬದಲು ಪ್ರತಿದಿನ ನಮ್ ಕಡೆಗೆ ನಾವು ಫೋಕಸ್ ಮಾಡ್ಕೊಳ್ಳೋದು ಒಳ್ಳೇದು. ನಮ್ ಜೀವನ ಏನಾದ್ರೂ ಚೇಂಜಸ್ ಮಾಡ್ಕೊಳಕ್ಕೆ ಆಗುತ್ತಾ, ನಮ್ಮಲ್ಲಿ ಏನಾದ್ರೂ ಬದಲಾವಣೆ ಮಾಡ್ಕೊಳಕ್ಕೆ ಆಗುತ್ತಾ ಅನ್ನೋ ಕಡೆ ಯೋಚನೆ ಮಾಡೋದು ಒಳ್ಳೇದು. ಅದ್ರಿಂದ ನಮ್ ಜೀವನನೂ ಚೇಂಜ್ ಆಗುತ್ತೆ, ಜೊತೆಗೆ ಏನೋ ಒಂದ್ ಮಾಡ್ತಿದೀವಿ ಅನ್ನೋ ನೆಮ್ಮದಿ ಕೂಡ ಇರುತ್ತೆ. ಇವಾಗ naati ಎಲ್ಲ ಆಯ್ತು, ಮನೆ ಕಡೆ ಪ್ರಯಾಣ ಬೆಳೆಸ್ತಾ ಇದೀವಿ. ಇವಾಗ ಇವ್ರನ್ನೆಲ್ಲ ಮನೆಗ್ ಬಿಟ್ಬಿಟ್ಟು ನಾವು ಮನೆಗ್ ಹೋಗ್ತಾ ಇದೀವಿ. ಯಾಕಂದ್ರೆ ಇವ್ರದ್ದು ಎಲ್ಲ ಮನೆ ಸ್ವಲ್ಪ ದೂರ ದೂರ ಇದೆ, ಅದಕ್ಕೋಸ್ಕರ. ಇವಾಗ naati ಎಲ್ಲ ಮುಗೀತು. ಮನೆ ಹತ್ರ ಸ್ವಲ್ಪ ಟೆಂಪ್ರವರಿ ಬೇಲಿ ಮಾಡೋದಿತ್ತು. ಯಾಕಂತಂದ್ರೆ ದನಗಳೆಲ್ಲ ತೋಟ ಗದ್ದೆ ತಿನ್ನೋಕೆ ಹೋಗ್ತಾ ಇದ್ವು, ಅದಕ್ಕೋಸ್ಕರ ಬೇಲಿ ಮಾಡೋಣ ಅಂತ ಮಾಡ್ತಾ ಇದ್ವಿ. ಮಕ್ಳಿಗೆ ಮಣ್ಣಾಡೋದು ಅಂದ್ರೆ ಎಷ್ಟು ಖುಷಿ ನೋಡಿ. ನಮ್ಮನೆಯವರು ಈ ತರ ಬಲೆನೆಲ್ಲ ಕಟ್ಬಿಟ್ಟು ಬೇಲಿನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ದನಗಳು ಇಲ್ಲಿಂದಲೇ ಈಸಿಯಾಗಿ ಗದ್ದೆ ತೋಟ ತಿನ್ನೋಕೆ ದಾಟ್ಕೊಂಡ್ ಹೋಗ್ತಾ ಇದ್ವು, ಅದಕ್ಕೋಸ್ಕರ ಟೆಂಪ್ರವರಿಯಾಗಿ ಬೇಲಿ ಮಾಡ್ತಾ ಇರೋದು. ಈ malnad ಸೈಡ್ ಅಲ್ಲಿ ದನಗಳನ್ನ ಓಡ್ಸಿ ಓಡ್ಸಿನೇ ಒಂದಷ್ಟ್ ಜನ ಸುಸ್ತಾಗಿ ಹೋಗಿರ್ತಾರೆ. ಒಂದಲ್ಲ ಒಂದ್ ಕಡೆ ದಾಟ್ಕೊಂಡು ಗದ್ದೆ ತೋಟ ಹೋಗಿರ್ತವೆ. ನೋಡಿ, ಇದೇನ್ ಹಣ್ಣು ಅಂತ ಗೆಸ್ ಮಾಡಿ. ಆರೆಂಜ್ ತರನೇ ಸ್ವಲ್ಪ ದೊಡ್ಡಕ್ಕಿರುತ್ತೆ. ನೋಡಿ, ಇದು ನಮ್ಮನೆ ಹತ್ರ ಇರೋ ದೊಡ್ಡ ಕಲ್ ಬಂಡೆ. ಇದ್ರ ಮೇಲೆ ಏನೋ ಒಂದ್ ಗಿಡ ಇದೆ, ಅದೇನು ಅಂತ ಬನ್ನಿ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, ಹತ್ಕೊಂಡ್ ಹೋಗ್ತಾ ಇದೀನಿ, ಎಷ್ಟ್ ಎತ್ತರ ಇದೆ ಬನ್ನಿ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇವಾಗ ಮೇಲಕ್ ಬಂದಿದ್ದೀನಿ. ಇಲ್ಲಿಂದ ವ್ಯೂ ಹೇಗ್ ಕಾಣುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇಲ್ಲಿಂದ ಗದ್ದೆ ತೋಟ ಹೇಗ್ ಕಾಣಿಸುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಸುತ್ತ ಹೇಗೆ ಕಾಡು ಕಾಣಿಸ್ತಾ ಇದೆ ಅಂತ. ನೋಡಿ, ಇಲ್ಲಿಂದ ರೋಡ್ ಕಾಣಿಸುತ್ತೆ.
ಅಲ್ಲಿ ದೂರದಲ್ಲಿ ಕಾಣಿಸ್ತಿರೋ ಮನೆ ನಮ್ದೇನೆ.
ನೋಡಿ, ಇದೇ ಪತ್ರೊಡೆ ಮಾಡುವ ಎಲೆ. ನಮ್ ಸೈಡ್ ಮರಗೆಸು ಅಂತ ಹೇಳ್ತಾರೆ ಇದಕ್ಕೆ. ಎಲೆಗಳು ಬೆಳ್ದಿದ್ರೆ ಎಲೆ ಅಡಿಭಾಗ ಸ್ವಲ್ಪ ಬ್ರೌನಿಶ್ ಕಲರ್ ಇರುತ್ತೆ, ಹಾಗೆ ಚಿಗುರಿದ್ರೆ ಎಲೆ ಅಡಿಭಾಗ ಸ್ವಲ್ಪ ಗ್ರೀನ್ ಕಲರ್ ಇರುತ್ತೆ. ನೋಡಿ, ಈ ತರ. ನೋಡಿ, ಈ ಎಲೆಗಳು ಮಲ್ನಾಡಲ್ಲಿ ಎಲ್ ಬೇಕಾದ್ರೂ ಬೆಳೆಯುತ್ತೆ. ಇವಾಗ ಬಂಡೆ ಮೇಲೆ ಬೆಳ್ಕೊಂಡಿದೆ ಇದು, ಹಾಗೆ ಮರದ ಮೇಲೆ ಸಹ ಬೆಳೆಯುತ್ತೆ ಇದು. ನೋಡಿ, ಇಲ್ಲಿಂದ ಗದ್ದೆಗಳು ಹೇಗ್ ಚಿಕ್ಕ ಚಿಕ್ಕ ಕಾಣಿಸ್ತಿದೆ ಅಂತ. ನೋಡಿ, ಇಲ್ಲಿಂದ ನಮ್ ತೋಟ ಕೂಡ ಕಾಣಿಸುತ್ತೆ. ಇಲ್ಲಿ ಮೊನ್ನೆ ತಾನೇ naati ಆಗಿದೆ, ಆದ್ರೆ ದೂರದಿಂದ ಕಾಣಿಸ್ತಾ ಇಲ್ಲ ಅಷ್ಟೇ. ನಮ್ malnad ಅಂದ್ರೇನೆ ಹೀಗೆ ಬೆಟ್ಟ ಗುಡ್ಡ ಕಾಡು ಹಳ್ಳ ನದಿ, ಹಾಗೆ ಎಲ್ಲಿ ನೋಡಿದ್ರು ಫುಲ್ ಗ್ರೀನ್ ಗ್ರೀನ್ ಇರುತ್ತೆ. ಇವಾಗ ಗುಡ್ಡ ಇಳ್ಕೊಂಡು ಹೋಗ್ತಾ ಇದೀನಿ. ಹಾಗೆ ತೋಟದ ಕಡೆ ಒಂದ್ ರೌಂಡ್ ಹೋಗ್ ಬರ್ತೀನಿ, ಏನಾದ್ರೂ ಸಿಗುತ್ತಾ ಅಂತ ನೋಡೋಕೆ. ಈ ತರ ಚಿಟ್ಟೆಗಳಂತೂ ಮಲ್ನಾಡಲ್ಲಿ ಬೇಕಾದಷ್ಟು ಸಿಗ್ತವೆ. ಓಕೆ, ಇವಾಗ ಕೆರೆ ನೀರಲ್ಲಿ ಕಾಲ್ ತೊಳ್ಕೊಂಡು ಮುಂದಕ್ಕೆ ಹೋಗೋಣ. ಇವಾಗ ತೋಟಕ್ ಬಂದಾಯ್ತು, ಏನ್ ಸಿಗುತ್ತೆ ಅಂತ ನೋಡ್ತೀನಿ.
ಇನಿ.
ನೋಡಿ, ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿದ್ನೆಲ್ಲ ಚಕ್ಕೊತ್ತ ಹಣ್ಣಿನ ಮರ ಎಲ್ಲ ಉದ್ರೋಗ್ಬಿಟ್ಟು ಇವಾಗ ಎರಡೇ ಎರಡಿದಾವೆ. ಅದ್ರಲ್ಲಿ ಒಂದ್ ಕುಯ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಒಂದು ಚಕ್ಕೊತ್ತ, ಇನ್ನೊಂದೇನು ಅಂತ ನೀವೇ ಕಮೆಂಟ್ ಮಾಡಿ.
ಒಂದು.